ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಂದಿನ ಹೊಸ ವಿಷಯ ನಾನು ಹೇಳಬೇಕಾಗ್ಯದ, ತಾವು ತಿಳ್ಕೊಳ್ಬೇಕಾಗ್ಯದ. ನೋಡಿ, ಒಳ್ಳೆಯ ಇವತ್ತಿನ ಒಂದು ಸಂದೇಶ ಅಂದರೆ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ತಮ್ಮೆಲ್ಲರಿಗೂ ಇಂದಿನ ಇಡುವೆ ನೋಟಿಫಿಕೇಶನ್ದಿಂದ ಬರ್ತಾ ಇರ್ತಾವ ದಿನನಿತ್ಯ. ನೋಡಿ, ವಿಷಯಕ್ಕೆ ಬರೋಣ. ಹೆಂಗಂದರೆ, 2 ವರ್ಷ ಆಯಿತು ನಾನು YouTube channel ಮಾಡ್ತಾಯಿದ್ದೆ. ಒಳ್ಳೆಯ ಒಂದು content ಕೊಡ್ತಾಯಿದ್ದೀನಿ. ಏನಾದರೂ ಮಾಡಿ ಒಂದು ಯೂಟ್ಯೂಬ್ದಲ್ಲಿ ಸುಮ್ಮನೆ ಒಂದು ವೈರಲ್ ಆಗಬೇಕು, ಟೈಮ್ ಪಾಸಿಗಾಗಿ ಮಾಡ್ತಾಯಿದ್ದೆ. ಹೀಗೆ 2 ವರ್ಷ ಆದಮೇಲೆ ಮೊನಿಟೈಸ್ಗೆ ಆಗಲಿಕ್ಕೆ ಬಂತು. ಆದರೆ ಬಹಳ ಕಷ್ಟಪಟ್ಟೆ. ಬಹಳ ಅಂದರೆ ಅಷ್ಟು ಇಷ್ಟಿಲ್ಲ, ಕಷ್ಟಪಟ್ಟು ಒಂದು ಯಾರಿಗೆ ಮಾತಾಡ್ಸೋಕ್ಕಾಗಲ್ಲ, ಯಾರಿಗೆ ಫೋನ್ಯಾಗ ಮಾತಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಕನ್ನಡ ಕ್ರಿಯೇಟರ್ ಅಂಥೇಳಿ ಅವರು ಚಾನಲ್ ಇದೆ. ಯಾರೆಲ್ಲ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಕನ್ನಡ ಕ್ರಿಯೇಟರ್ದವರಿಗೆ ಬಹಳ ಒಂದು ಮಾಹಿತಿ ನಮಗೆ ತಿಳಿಸಿಕೊಡ್ತಾರೆ. ವಿಡಿಯೋ ಪ್ರತಿಯೊಂದು YouTube channel ಬಗ್ಗೆ ಮಾಹಿತಿ ವಿಡಿಯೋ ಮಾಡಿಬಿಡ್ತಾರೆ, ಅಪ್ಲೋಡ್ ಮಾಡ್ತಾರೆ. ನಾನು ಅವ್ರದ್ದು ನೋಡಿ ಕಲ್ತ್ಕೊಂಡೆ. ಪ್ರತಿಯೊಂದು ವಿಡಿಯೋ ನೋಡಿ ಅಪ್ಲೋಡ್ ಮಾಡೋದಾಗಲಿ, ತಂಬ್ಲೇನ್ ಮಾಡೋದಾಗಲಿ, ಒಂದು ಪ್ರತಿಯೊಂದು ಯಾವುದೇ ಮಾಡೋದಾಗಲಿ ಕಲ್ತ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದೆ. ಇಷ್ಟು ವರ್ಷ ದಿನ ಮಾಡಿಕೊಂಡು ಒಂದು ಮೊನಿಟೈಸ್ಗೆ ಹತ್ತಿರ ಬಂತು. ಆದ್ರೂ ಏನು ಮಾಡಬೇಕು, ಯಾರಿಗೆ ಕೇಳಬೇಕು, ಹೆಂಗೆ ಮಾಡಬೇಕು, ಯಾರಿಗೆ ಕೇಳಬೇಕು, ಹೆಂಗೆ ಮಾಡಬೇಕು ಅಂತ ಅಂದ್ಕೊಂಡೆ. ಆದ್ರೂ ಕೇಳಲಾರ್ದೆ ನನ್ನ ಮನೆಯಲ್ಲಿ ಮಕ್ಕಳಿಗೆ ಒಂದು ಹೆಲ್ಪ್ ತಗೊಂಡು ಏನಾದರೂ ಮಾಡಿ ಮೊನಿಟೈಸ್ ಮಾಡ್ಕೋಬೇಕಂತೇಳಿ ಮೊನಿಟೈಸ್ ಮಾಡಿಕೊಂಡೆ. ರಿವ್ಯೂಸ್ content ಬಂತು. ಮತ್ತು ತಿರುಗಿ ಕನ್ನಡ ಕ್ರಿಯೇಟರ್ ಅನ್ನುವರು, ನೋಡಿ, ಮೇಲೆ ಕಾಣ್ತಿರುವಂಥ ಸ್ಕ್ರೀನ್ಗೆ ಹಾಕಿದ್ದೀನಿ. ಅವ್ರದ್ದು ಬಹಳ ಒಂದು ಹೆಲ್ಪ್ ಆಗ್ಯದ ನನಗೆ. ಅವ್ರ ಇಡುವೆ ನೋಡಿ ಅಪೇಲ ಅಂಥೇಳಿ ಇಡುವೆ ರೆಡಿ ಮಾಡಿ ಅದು ಹಾಕಿ ಮೊನಿಟೈಸ್ ಮಾಡಿಕೊಂಡೆ. ಓಕೆ ಆಯಿತು. ಮುಂದೆ ಇನ್ನು ಪಿನ್ ಬರಬೇಕಾಗಿತ್ತು, ಏನು ಮಾಡಲಿ? ಆದ್ರೂ ನಮ್ಮ ಮಕ್ಕಳು ಮಾಡಿದ್ದರು. ಮಕ್ಕಳು ಯಾವ ರೀತಿ ಅಂದರೆ ಅಪ್ಲೈ ಮಾಡಿದರು, ಎಲ್ಲನೂ ಮಾಡಿದ್ರು ಸಹಿತ ಮನುಷ್ಯಗೆ ಒಂದು ಡೌಟು. ಆದರೆ ಇನ್ನೊಬ್ಬರು ಹೆಲ್ಪ್ ತೊಗೋಬೇಕಂತೇಳಿ ಒಂದು ಯಾವಾಗ ಪ್ರತಿಯ ಒಂದು ಮನುಷ್ಯನಿಗೆ ಇನ್ನೊಬ್ರಿಗೆ ಹೆಲ್ಪ್ ಬೇಕು. ಅದೇ ನಾನು ವಿಚಾರ ಮಾಡಿದೆ, ನೋಡೋಣ ಕನ್ನಡ ಕ್ರಿಯೇಟರು ಸರ್ಗೆ ಫೋನ್ ಮಾಡಿ ಒಂದು ಹೆಲ್ಪ್ ತೊಗೊಳ್ಳೋಣ ಅಂತೇಳಿ ಫೋನ್ ಮಾಡಿದೆ. ಸರ್, ನಂದು ಗೂಗಲ್ ಪಿನ್ ಬರಬೇಕಾಗ್ಯದ, ಇನ್ನೂ ಬಂದಿಲ್ಲ, ಈ ರೀತಿ ಆಗಿದೆ, ಏನು ಮಾಡೋಣ ಸರ್? ಓಕೆಪ್ಪ, ಸ್ವಲ್ಪ ಟೈಮ್ ತಗೋ, ನಾನು ಮಾಡಿಕೊಡ್ತೀನಿ ಅಂದರು. ನಾನು ದುಡ್ಡಿನ ವಿಷಯವನ್ನು ಲೆಕ್ಕ ಹಾಕಲಿಲ್ಲ. ದುಡ್ಡು ಅಂದರೆ ಅವ್ರದ್ದು ನಾಲ್ಕು ಇಡುವೆ ಮಾಡಿಬಿಡ್ತಾರೆ. ನಮ್ಮ ಇಡುವೆ ಚೆಕ್ ಮಾಡಿ ನಮ್ಮದು ಒಂದು ಎಲ್ಲ ಅಪ್ಲೈ ಮಾಡೋದಲ್ಲಿ ಟೈಮ್ ಬೇಕಾಗ್ತದೆ ಅವ್ರಿಗೂ. ಅದೇ ನಮ್ಮದು ಮಾಡೋ ಬದಲು ಬೇರೆ ಇಡುವೆ ಮಾಡಿ ಅವರು ಅಪ್ಲೋಡ್ ಮಾಡಿದ್ದರೆ ಅವರಿಗೂ ಒಳ್ಳೆಯದಾಗ್ತದೆ. ಅದೇ ರೀತಿ ಏನೋ ಒಂದು ಚಾರ್ಜ್ ಹೇಳಿದ್ರು. ಓಕೆ ಸರ್ ಅಂದೆ. ಚಾರ್ಜ್ ಕೊಡೋದು ದೊಡ್ಡದಲ್ಲ, ನಮಗೆ ಒಂದು ಅವ್ರ ಮೇಲೆ ಭಕ್ತಿ ವಿಶ್ವಾಸ ಇರಬೇಕು. ಮೇನ್ ವಿಶ್ವಾಸ ಇರಬೇಕು. ವಿಶ್ವಾಸದಿಂದ ಫಸ್ಟ್ ನಾವು ವಿಶ್ವಾಸ ಇಡಬೇಕು. ಯಾವುದೇ ಒಂದು ಒಬ್ಬರ ವ್ಯಕ್ತಿಗೆ ಒಂದು ಏನಾದರೂ ನಾವು ಹೆಲ್ಪ್ ತೊಗೋಬೇಕಾದ್ರೆ ವಿಶ್ವಾಸ ಇಟ್ಟು ಕೇಳಿಕೊಂಡು ಓಕೆ ಅಂದು ಪಿನ್ ಬರಲಿಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ. ಇನ್ನೇನು ಇವಾಗ ಬರ್ತದೋ ನಾಳೆ ಬರ್ತದೋ, ಬರುವ ತನಕ ಅವ್ರ ಜವಾಬ್ದಾರಿ. ಏನೇನು ಸೆಟ್ಟಿಂಗು ಎಲ್ಲ ಅಪ್ಲೈ ಮಾಡೋದು ಎಲ್ಲ ಮಾಡಿದ್ದಾರೆ. ಅವ್ರದ್ದೇ ನನಗೆ ಒಂದು ದೊಡ್ಡ ಹೆಲ್ಪ್ ಅಂತ ನಾನು ತಿಳಿದಿದ್ದೇನೆ. ಒಳ್ಳೆಯ ಮಾಹಿತಿ. ಇದರಲ್ಲಿ ಯೂಟ್ಯೂಬ್ ಚಾನಲ್ದಲ್ಲಿ ಬಹಳಷ್ಟು ಕಷ್ಟ ಇದೆ, ಆದರೆ ಒಂದಾನೊಂದಿನ ಜಯ ಇದೆ. ಕಷ್ಟ ಅದ ಅಂತೇಳಿ ಬಿಟ್ಟವ್ರು ಭಾಳ ಜನ ಅರ. ಎಷ್ಟೇ ಕಷ್ಟ ಇರಲಿ ಮಾಡೋಣ ಅಂತಂದವ್ರು ಭಾಳ ಜನ ಇದ್ದಾರೆ. ಸುಮ್ಮನೆ ನೋಡೋರು ಜನ ಇದ್ದಾರೆ, ಅವರು ನಮ್ಮವರೇ. YouTube channel ಮಾಡೋರು ನಮ್ಮವರೇ, ಸುಮ್ಮನೆ ನೋಡೋರು ನಮ್ಮವರೇ, ಬೇಡ ಕಮೆಂಟ್ ಹಾಕೋರು ನಮ್ಮವರೇ. ಬೇಡ ಬೇಡ ಸಿಕ್ಕಾಪಟ್ಟೆ ಏನಾದರೂ ಒಂದು ಮೆಸೇಜ್ ಹಾಕೋದು, ಏನಾದರೂ ಒಂದು ಮಾತಾಡೋದು, ಈ ರೀತಿ ಮಾಡುವವರು ನಮ್ಮವರೇ ಅಂಥೇಳಿ ನಾನು ಇವತ್ತಿನ ಇಂದಿನ ಟಾಪಿಕ್ಕು ಇದಾಗಿದೆ. Thank you, bye. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.